ಮಾತುಕತೆಯಲ್ಲಿ ಮುಗ್ದಿದೆ ಅಲ್ಲಿ. ಅದಾದ ಬಳಿಕ ಆರು ಗಂಟೆಗೆ I M A, Indian Medical Association ಅವರು ಸೇರಿ ಮತ್ತು ಅರುಣ್ ಕುಮಾರ್ ಪುತ್ತಿಲ ಸಂಘ ಪರಿವಾರ ಪುತ್ತಿಲ ಪರಿವಾರದವರು ಸೇರಿ ಒಂದು ಸರಕ್ ಮಹಿಳಾ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟಲ್ಲಿ ಇದು ಮಾನಭಂಗ ಯತ್ನ ಮತ್ತು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಅವರ ಮೇಲೆ ನಾನ್ ಬೈಲಬಲ್ ಕೇಸ್ ಆಗ್ತದೆ. ಅಲ್ಲಿ ಕೇಸಾಗಿ ಅಲ್ಲಿ ಅವರು ಪೊಲೀಸ್ ಇಲಾಖೆಗೆ ಒಂದು ಧಮಕಿಯನ್ನು ಕೂಡ ಹಾಕ್ತಾರೆ. ನಲವತ್ತೆಂಟು ಗಂಟೆ ಒಳಗಡೆ, ನಾಳೆ ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಬಂಧನ ಮಾಡದಿದ್ದರೆ ನಾವು ರಸ್ತಾ ರೋಕೋ ಚಳವಳಿ ಮಾಡಿ ಮಾಡ್ತಾರೆ ಅಂತೇಳಿ. ಅಲ್ಲಿ ಘಟನೆ ಆಗಿದೆ, ಆರೋಪಿ ಮೇಲೆ ಕೇಸ್ ಆಗಿದೆ, ಅದರ ವಿಷಯದಲ್ಲಿ ನಾವು ಮಾತಾಡೋದಿಲ್ಲ. ಆದರೆ I M A ಸಂಘಟನೆ, ಡಾಕ್ಟರ್ ಅಸೋಸಿಯೇಷನ್ ಸಂಘಟನೆ, ಅದಕ್ಕೂ ಪುತ್ತಿಲನಿಗೂ ಏನು ಸಂಬಂಧ?
ಸಂಬಂಧ ಅಂತ ಕೇಳ್ತಾರೆ.
ಒಂದು, ಪುತ್ತಿಲೊಬ್ಬ ರೌಡಿ ಲಿಸ್ಟರ್, ಇತ್ತೀಚೆಗೆ ಒಂದು ಅತ್ಯಾಚಾರ ಕೇಸಿನಲ್ಲಿ ಹೈಕೋರ್ಟ್ನಿಂದ ಸ್ಟೇ ತಗೊಂಡಂಥ ವ್ಯಕ್ತಿ. ಆತ ಒಂದು ಪೊಲೀಸ್ ಅಧಿಕಾರಿಯ ಎದುರುಗಡೆ ಕೂತ, ಅವನನ್ನು ಕೂತ್ಕೊಳಿಸದೆ ತಪ್ಪು. ಪೊಲೀಸ್ ಇಲಾಖೆಯವರು ಕರೆದು ಕುರ್ಚಿ ಬೆಳೆದು ಕೂತ್ಕೊಳಿಸದೆ ಆ ತಪ್ಪು. ಬಂದು ಒಂದು ಪೊಲೀಸ್ ಇಲಾಖೆ ಹವಾಜ್ ಆಗ್ತಾನೆ ಅಂತ ಹೇಳಿದರೆ ನಮ್ಮ ಪೊಲೀಸ್ ಇಲಾಖೆ ಯಾವ ಮಟ್ಟಿಗೆ ಮುಟ್ಟಿದೆ ಅಂತ ನಾವು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಬ್ಬ ಅಧಿಕಾರಿ, ಅವರು ಆಶಾಪುತ್ರಾಯ, ಒಬ್ಬರು ವೈದ್ಯಾಧಿಕಾರಿ, ಅವರು ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ. ಇಲ್ಲಿಯ ಅಲ್ಲಿಯ ಆಸ್ಪತ್ರೆಯ ಸಮಿತಿಯ ಕವಚ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ. ಅವರ ಗಮನಕ್ಕೆ ತರುವುದಿಲ್ಲ, ಶಾಸಕರಿಗೆ ಗೊತ್ತೇ ಇಲ್ಲ. ಏಕಾಏಕಿಯಾಗಿ ಒಂದು ಹಿಂದೂ ಸಂಘಟನೆಯನ್ನು ಕರೆದು ಅಲ್ಲಿ ಕಂಪ್ಲೇಂಟ್ ಕೊಡಬೇಕಾದರೆ ಇದರ ಉದ್ದೇಶ ಏನಿತ್ತು? ಮತ್ತೆ ಅಲ್ಲಿ ಭಾಷಣದಲ್ಲಿ ಪುತ್ತಿಲ ಹೇಳ್ತಾ ಇದ್ದಾನೆ,
ಗೊತ್ತಿಲ್ಲ.
ಮುಸ್ಲಿಂ ಮತಾಂತರ.
ಮುಸ್ ಇದಕ್ಕೂ ಮುಸ್ಲಿಮ್ಸ್ಗೆ ಯಾವುದೇ ಸಂಬಂಧ ಇಲ್ಲ, ವೈಯಕ್ತಿಕ ಆದಂಥ ಘಟನೆ, ಮತಾಂತ ಮುಸ್ಲಿಮ್ಗಳಿಂದ ಇವತ್ತು ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನ ಮೇಲೆ ಈಗಾಗಲೇ ನಾವು ಎಫ್ ಆರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಮ್ಮ ಕಾರ್ಯದರ್ಶಿಯವರ ಹೆಸರಿನಲ್ಲಿ ನಾವು ಕಂಪ್ಲೇಂಟನ್ನು ಫೈಲ್ ಮಾಡಿದ್ದೇವೆ. ಈಗಾಗಲೇ ಅಧಿಕಾರಿಗಳು ಮೀಟ್ ಮಾಡಿ ಬಂದಿದ್ದೇವೆ. ಇಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಕೋಮುಗಲಭೆ ಮಾಡುವಂಥ ಉದ್ದೇಶದಿಂದಲೇ ಈ ಥರ ಆಗಿದೆ. ಮೊನ್ನೆ ಅಡ್ಯಾರ್ ಇಲ್ಲಿ ಯಾರು ಅಡ್ಯಾರ್ ಕಣ್ಣೂರಿನಲ್ಲಿ ಒಂದು ಉಲಮಾ ಮತ್ತು ಉಮರಾಕ ಸೇರಿ ಒಬ್ಬ ಒಂದು ದೊಡ್ಡ ಪ್ರತಿಭಟನೆ ಆಯಿತು. ಒಂದು ದಿನಕ್ಕೆ ಮುಂಚೆ ಪುತ್ತಿಲ ಹೇಳ್ತಾ ಇದ್ದಾನೆ, ಗುಪ್ತಾಚಾರ್ಯದಿಂದ ನಮಗೆ ಮಾಹಿತಿ ಬಂದಿದೆ. ಇವ ಏನು ಗುಪ್ತಾಚಾರ ಅಧಿಕಾರಿ ಇವ, ಇಲ್ಲಿ ಹಿಂದೂ ದೇವಾಲಯ ಅಕ್ರಮ ಆಗ್ತಾ ಇದೆ, ನಾಳೆ ಗಲಾಟೆ ಆಗ್ತಾ ಇದೆ ಅಂತ ಹೇಳ್ತಾನೆ. ಇವನೇ ಉದ್ದೇಶ ಗಲಾಟೆ ಮಾಡುವ ಉದ್ದೇಶ ಇತ್ತು, ಅದು ವಿಫಲವಾದ ಕಾರಣ ಇವತ್ತು ಪುತ್ತೂರಿನಲ್ಲಿ ಇನ್ನೊಂದು ಕೋಮು ಗಲಭೆ ಮಾಡುವಂಥ ಉದ್ದೇಶ ಅವನಲ್ಲಿ ಇತ್ತು. ಮತ್ತೆ ನಾನೊಂದು I M A ಆ ಅಸೋಸಿಯೇಷನ್ಗೆ ಕೇಳ್ತಾ ಇದ್ದೇನೆ, ಅರ್ಚನಾ ಕರ್ಕೆರ ಅಂತೇಳಿ ಒಂದು ಚಿಲ್ಡ್ರನ್ ಸ್ಪೆಷಲಿಸ್ಟ್, ಒಂದು karkala ಅಂತೇಳಿ ಒಂದು ಮಹಿಳಾ ಒಂದು ಡಾಕ್ಟರ್ ಇದ್ದರು.
ಕರಿಕಲ್.
ಅವ ಯಾರು ಅಜಿತ್ ಹೊಸಮನೆ ಮತ್ತು ಮೀನಾಕ್ಷಿ ಅಂತ ಜಿಲ್ಲಾ ಪಂಚಾಯತ್ ಮೆಂಬರ್ ಅವಾಜ್ ಹಾಕಿ ಬೈದು ಅವರ ಮೇಲೆ ರಂಪ ರೊಟ್ಟಿ ಮಾಡಿ ಆ ಹೆಂಗಸು ಕೆಲಸವೇ ಬಿಟ್ಟಿದೆ, ಕೆಲಸ ಬಿಟ್ಟು ಹೋಗಿದೆ.
ಅಜಿತ್ ಹೊಸಮನೆ. ಕೆಲಸ ಬಿಟ್ಟು ಹೋಯಿತು.
ಆಗ ಈ I M A ಅವರು ಏನು ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ? ಅವ ಮುಸ್ಲಿಂ ಅಲ್ಲಲ್ಲ, ಗಲಾಟೆ ಮಾಡಿದ ಮುಸ್ಲಿಂ ಅಲ್ಲಲ್ಲ. ಅನಿಲ್ ಸಿಟಿ ಆಸ್ಪತ್ರೆ ಅನಿಲ್ ಮೇಲೆ ಒಂದು ಡೆಲಿವರಿ ಕೇಸಲ್ಲಿ ದೊಡ್ಡ ರಂಪಾಟ ಆಯಿತು, ಅದಾಯಿತು, ಇದಾಯಿತು. ಆಗ I M A ಅವರು ಮಾತಾಡಲಿಲ್ಲ. ಆಗ I M A ಅವರು ಎಲ್ಲಿದ್ದರು ಅಂತ ಕೇಳೋದು ನಾನು. ಈಗ ಒಬ್ಬ ಮುಸ್ಲಿಂ ಆರೋಪಿ ಅಂತ ಹೇಳುವಾಗ I M A ಅವರು ಭಾರಿ ದೊಡ್ಡ ಪ್ರತಿಭಟನೆ, ಭಾರಿ ದೊಡ್ಡ ಇಶ್ಯೂ. ಇದರ ಉದ್ದೇಶ ಏನು? ಮುಸ್ಲಿಂ ಸಮುದಾಯವರನ್ನು ಅವಹೇಳನ ಮಾಡಿ ಅವರನ್ನು ಒಂದು ಯಾವ ಭಯೋತ್ಪಾದನೆ ಅಂತ ಹೇಳಿ ಒಂದು ತೋರಿಸುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ಅಧಿಕಾರಿ ನಾನು ಹೇಳ್ತಾ ಇದ್ದೇನೆ, ಸುಮಾರು ವರ್ಷದಿಂದ ಆಶಾಪುತ್ರ ಇದ್ದಾರೆ, ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಬೇಕು. ಒಬ್ಬ ಆರ್ ಎಸ್ ಎಸ್ ಹಿನ್ನೆಲೆ ಉಳ್ಳ ಒಬ್ಬನ ಹೆಂಡತಿ ಇಲ್ಲಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಎಷ್ಟು ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ? ಅವರನ್ನು ತಕ್ಷಣ ಇಲ್ಲಿಂದ ವರ್ಗಾವಣೆ ಮಾಡಬೇಕು, ಇಲ್ಲಿ ಬೇರೆ ಅಧಿಕಾರಿಗಳನ್ನು ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಯುವಜನ ಪರಿಷತ್ತಿಂದ ಒತ್ತಾಯ ಮಾಡ್ತಾ ಇದ್ದೇನೆ.
ಟೆಸ್ಟ್ ಆಯಿತು. ರಸ್ತೆ ತಡೆ ಮಾಡಿದರು, ಒಂದು ಐವತ್ಮೂರು ಜನ ಸೇರಿ ರಸ್ತೆ ತಡೆ ಮಾಡಿದರು. ಅದರಲ್ಲಿ ಡಾಕ್ಟರ್ಸ್ಗಳಿದ್ದದ್ದು ಕಮ್ಮಿ, ಎಲ್ಲ ಪರಿವಾರದವರು ಮತ್ತು ಬಿ ಜೆ ಪಿಯವರು, ಆರ್ ಎಸ್ ಎಸ್ ಅವರು ಇದ್ದದ್ದು. ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದೇನೆ ಅಂತಂದರೆ, ಮೊನ್ನೆ ವಕ್ಫ್ನ ಅಲ್ಲಿ ಅಡ್ಯಾರ್ನಲ್ಲಿ ಏನೋ ಒಂದು ಪ್ರತಿಭಟನೆ ನಡೆಯಿತು, ಕೇಸ್ ಆಗಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ, ರಸ್ತೆ ತಡೆ ಮಾಡಿದ್ದಾರೆ, ಹಾಗೆ ಮಾಡಿದ್ದಾರೆ, ಈಗ ಮಾಡಿದ್ದಾರೆ. ಈಗ ಮೈನ್ ರೋಡ್ ಅವರು ರಸ್ತೆ ತಡೆ ಮಾಡಿದ್ದಾರೆ. ಈಗ ನಾವು ಕಾದು ನೋಡಬೇಕಾಗಿದೆ ಯಾವ ರೀತಿಯ ಆಕ್ಷನ್ ಅವರ ಮೇಲೆ ಆಗ್ತದೆ ಅಂತೇಳಿ ನಾವು ಈಗ ಕಾದು ನೋಡಬೇಕಾಗ್ತದೆ. ಖಂಡಿತವಾಗಿ ಅವರ ಮೇಲೆ ಎಫ್ I R ಆಗಬೇಕು. ಇವತ್ತಿನ ಯಾರು ಆಯೋಜಕರಿದ್ದಾರೆ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಂತ ಕೇಳ್ಕೊಳ್ತಾ ಇದ್ದೇನೆ.